ಏ, ಇಲ್ಲಿ ಯಾರು ಮಾತಾಡ್ಬೇಡ್ರಿ. ಇವತ್ತಿನ ಎಲ್ಲರೂ ಊಟ ಮಾಡಿದ್ರಲ್ಲ, ಎಲ್ಲರೂ ಜನರಲ್ ಬಾಡಿ ಒಳಗೆ ಬದಲಾವಣೆ ಕಾಣತೈತೋ ಇಲ್ರಿ? ಅಂದ್ರೆ ಎಲ್ಲ ಊಟದ ಹಿಡಿದು ಎಲ್ಲ ಬದಲಾವಣೆ ಕಾಣತೈತಿಲ್ರಿ? ಆಮೇಲೆ ಸೆಕ್ರೆಟರಿಗಳೆಲ್ಲ ಬಂದಿದ್ದೀರಿ? ಯಾಕಂದ್ರೆ ಹೋದ್ ಸಲ ಬಾಗಲ್ದಾಗ ಜಗಳಾಡತ್ತೀರಿ, ನನ್ ಬಿಟ್ಟಿಲ್ಲ ನಿನ್ ಬಿಟ್ಟಿಲ್ಲ ಅಂತೇಳಿ. ಅದಕ್ಕೆ ಎಲ್ಲ ಸೆಕ್ರೆಟರಿ ಬಂದಿಲ್ಲ. ಅದಕ್ಕೆ ನಾನು ಎಲ್ಲರಿಗೂ ಹೇಳಿ, ಎಲ್ಲ ಅಧ್ಯಕ್ಷರು ಬರಬೇಕು, ಕಾರ್ಯದರ್ಶಿಗಳು ಬರಬೇಕು, ಸಾಧ್ಯ ಆದ್ರೆ ಸರ್ವ ಸದಸ್ಯರು ಎಲ್ಲರನ್ನೂ ಕರಿ. ಯಾಕಂದ್ರೆ ವರ್ಷಕ್ಕೆ ಒಂದ್ಸಲ ಜನರಲ್ ಬಾಡಿ ಇರ್ತೈತಿ, ಎಲ್ಲರೂ ಬರಬೇಕು, ಖುಷಿ ಪಟ್ಟು ಹೋಗ್ಬೇಕು. ಎಲ್ಲರಿಗೂ ಇನ್ವೈಟ್ ಮಾಡಿದಾಗ ಎಲ್ಲರೂ ಬಂದಿದ್ದೀರಿ ಅನ್ಕೊಂಡಿನಿ. ಅದಕ್ಕೆಲ್ಲರೂ ನಿಮ್ಮೆಲ್ಲರ ಆಶೀರ್ವಾದ ಅನುಗ್ರಹದಿಂದ ಸುಮಾರು ಹೋದ ಸಲ ಜನರಲ್ ಬಾಡಿ ಮಾಡಿದ್ವಿ, ಈಗ ಜನರಲ್ ಮಾಡಿದ್ವಿ, ಜನರಲ್ ಬಾಡಿ ಮಾಡಿದ್ವಿ. ತಾವೆಲ್ಲರೂ ತಮ್ಮ ವಿಚಾರನ ಕೆಲವೊಂದು ಪ್ರಶ್ನೆ ಮುಖಾಂತರ ಎಲ್ಲ ಕೇಳಿದರೆ ಅದಕ್ಕೆ ನಮ್ಮ ಒಕ್ಕೂಟದ MD ಅವರು ಉತ್ತರ ಕೊಟ್ಟರು. ಇನ್ನೊಂದು ಕೆಲವೊಂದು ನಾನು ತಮಗೆ ನೇರವಾಗಿ ಹೇಳ್ತೇನೆ. ಅದಕ್ಕೆ ತಮಗೆಲ್ಲರಿಗೂ ಅಂದ್ರೆ ಅತಿ ಮುಖ್ಯವಾದಂಥದ್ದು ಈಗ ಸೊ ಈಗೆಲ್ಲ ಸೀಸನ್ ಶುರು ಆಯ್ತು. ಯಾಕಂದ್ರೆ ಸೀಸನ್ ಶುರು ದೀಪಾವಳಿ ಅಂದ್ರೆ ಇನ್ನೂ ಹಾಲು ಹೆಚ್ಚಾಗ್ತೈತೆ. ಆದರೂ ನೀವು ನೋಡ್ಕೋತಿರ್ಬೋದು, ಒಂದ್ಸಲ ಕರ್ನಾಟಕ ಸರ್ಕಾರ ಹಾಲಿನ ರೇಟ್ ಹೆಚ್ಚು ಮಾಡಿ, ಯಾಕಂದ್ರೆ ಆಕಳದೆಲ್ಲ ಹೆಚ್ಚು ಮಾಡಿದಾಗ ನಾವೇನು ಗೌರ್ಮೆಂಟ್ ಒಂದು ಆದೇಶ ಮಾಡಿತ್ತು, ಅಂದಿಂದ ಹಾಲಿನ ರೇಟ್ ಹೆಚ್ಚು ಮಾಡಿದ್ದು. ಇವತ್ತಿನ ತನಕ ಯಾವುದು ಕಡಿಮೆ ಮಾಡಕ್ಕೆ ಬರಲ್ಲ. ಭಾಳ ಜನ ಅಂದರು, ಇಲ್ಲ ಲಾಸ್ ಆಗ್ತೈತೆ, ಸ್ವಲ್ಪ ಕಡಿಮೆ ಮಾಡೋ ಅಂದ್ರು. ನಾ ಮಾಡಂಗಿಲ್ಲ, ಯಾಕಂದ್ರೆ ಗೌರ್ಮೆಂಟ್ ನಿರ್ಧಾರ ಮಾಡೈತಿ. ಯಾಕಂದ್ರೆ ನಮ್ಮ ರೈತರಿಗೆ ಅದೊಂದು ಆಸರೆ ಇರ್ತೈತಿ, ಕಡಿಮೆ ಮಾಡೋದಂತೇಳಿ ಆಕಳ ಹಾಲು ಕಡಿಮೆ ಮಾಡಿದಿಲ್ಲ, ಎಮ್ಮೆ ಹಾಲಿಗೂ ಕಡಿಮೆ ಮಾಡಿದಿಲ್ಲ. ಪ್ರೈವೇಟ್ಗಿಂತ ಆಕಳ ಹಾಲ್ದಾಗ ನಾವು ಸ್ವಲ್ಪ ಮುಂದದ್ರಿ. ಆಕಳ ಹಾಲ್ನಾಗ ಎಲ್ಲರಿಗೂ ಸಮಸ್ಯೆ ಬಂದು ಎಮ್ಮೆ ಹಾಲಿಗೆ. ಎಲ್ಲರೂ ಎಮ್ಮೆ ಹಾಲಿಗೆ ನೀವು ಹೆಚ್ಚು ರೇಟ್ ಕೊಡೋದಿಲ್ಲ ಅಂದ್ರೆ ಪ್ರೈವೇಟ್ದವ್ರ ಜೋಡಿ ನಮ್ಗೆ ಕಾಂಪಿಟೇಷನ್ ಮಾಡೋಕ್ಕಾಗಲ್ಲ, ಭಾಳ ತ್ರಾಸ ಆಗ್ತೈತಿ ಅವ್ರು ಒಯ್ತಾರೆ ಅಂದಾಗ. ಅದಕ್ಕೆ ನಾವು ಭಾಳ ಚರ್ಚೆ ಮಾಡಿದ್ವಿ. ಯಾಕಂದ್ರೆ ಹೆಂಗೆ ಮಾಡಬೇಕು, ಎಮ್ಮೆ ಹಾಲನ್ನು ಅವರಷ್ಟು ರೇಟ್ ಕೊಟ್ಟು ನಮಗೆ ಅಂದ್ರೆ ವರ್ಕೌಟ್ ಆಗೋದಿಲ್ಲ ಹೆಂಗಂದಾಗ, ಅದಕ್ಕೆ ನಾವು ಭಾಳ ವಿಚಾರ ಮಾಡ್ತೀವಿ. ಯಾಕಂದ್ರೆ ನಮ್ಗೆ ಎಮ್ಮೆ ಹಾಲು ಭಾಳ ಆದ್ರೆ ಸ್ವಲ್ಪ ಬೆಳಗಾವ್ದಾಗ ಮಾರ್ತೈತಿ, ಪೂನಾದಾಗ ಮಾರ್ತೈತಿ, ಗೋವಾದಾಗ ಮಾರ್ತೈತಿ. ಅದನ್ನ ಬಿಟ್ಟರೆ ನಮಗೆ ಮಾರ್ಕೆಟ್ ಮುಂಬೈ ಮತ್ತು ಹೈದರಾಬಾದ್ ಮಾರ್ಕೆಟ್ ಎಲ್ಲ ಬೇರೆ ಬೇರೆ ಒಕ್ಕೂಟ ಕೊಟ್ಟಿದ್ರು. ನಮಗೆ ನೇರವಾಗಿ ಅಲ್ಲಿ ಹೋಗಿ ಮಾರಕ್ಕಾಗೋದಿಲ್ಲ. ಅದಕ್ಕೆ ಮುಂದಿನ ನಿಮ್ಮೆಲ್ಲ ಇಲ್ಲಿ ಕುಂತಂಥ ಎಲ್ಲ ಸರ್ವ ಸದಸ್ಯರು, ಎಲ್ಲ ಚೇರ್ಮನ್ ತಮಗೆ ಎಮ್ಮೆ ಹಾಲಿಗೆ ರೇಟ್ ಹೆಚ್ಚು ಕೊಡ್ಬೇಕಂತ ನನ್ನ ತಲೆಯಲ್ಲಿ ಐತಿ. ಆಕಳ ಹಾಲು ಮಾತ್ರ ನಾನು ಅಂದ್ರೆ ಒಟ್ಟ ಕಡಿಮೆ ಮಾಡ್ದೆ ಇದನ್ನ ಮೇಂಟೈನ್ ಮಾಡ್ಕೊಂಡು ಹೋಗ್ತೀನಿ, ಕಡಿಮೆ ಏನು ಮಾಡೋದಿಲ್ಲ, ಇದನ್ನ ಮೇಂಟೈನ್ ಮಾಡ್ಕೊಂಡು ಹೋಗ್ತೀನಿ. ಯಾಕಂದ್ರೆ ನಮ್ಮ ಒಕ್ಕೂಟಕ್ಕೆ ಹೊರೆ ಆದರೂ, ಯಾಕಂದ್ರೆ ದೀಪಾವಳಿಗೆ ನಿಮಗೆಲ್ಲ ನಿಮ್ಮ ಆಶೀರ್ವಾದದಿಂದ ಸುಮಾರು ಈ ಬೆಳಗಾವಿ ಹಾಲು ಒಕ್ಕೂಟ ಪ್ರಾರಂಭ ಆದಾಗ ಇವತ್ತು ಯಾಕಂದ್ರೆ 2,50,000 ಹೈಯೆಸ್ಟ್ ಹಾಲು ಇದು. ಯಾವಾಗೂ ಇಷ್ಟು ಹಾಲು ಬಂದಿಲ್ಲ. ಇದು ಇತಿಹಾಸ ನಿರ್ಮಾಣ, ಯಾಕಂದ್ರೆ ಇತಿಹಾಸ ನಿರ್ಮಾಣ ಬಂತು. ಅದಕ್ಕೆ ಇದನ್ನು ಇದೇ ಸೀಸನು ಮುಂದಿನ ಸೀಸನ್ಗೂ 3 ಲಕ್ಷ ಲೀಟ್ರಿಗೆ ಹೋಗಿ ಮುಟ್ಟಿಸ್ಬೇಕಂತ ನನ್ನ ಆಸೆ ಐತಿ. ಅದಕ್ಕೆಲ್ಲ ನಿಮ್ಮ ಸಹಕಾರ ಬೇಕಾಗ್ತೈತಿ. ಅದಕ್ಕೆ ಇದನ್ನೆಲ್ಲ ಗಮನದಲ್ಲಿ ಇಟ್ಕೊಂಡು ಅದಕ್ಕೆ ಎಮ್ಮೆ ಹಾಲಿಗೆ ಏನು ರೇಟ್ ಕೊಟ್ಟರೆ ವರ್ಕೌಟ್ ಆಗ್ತೈತಿ, ನಮಗೇನು ಉಳಿತಾಯ ಆಗ್ತೈತಿ, ರೈತರಿಗೆ, ಅದನ್ನೆಲ್ಲ ಭಾಳ ಯೋಚನೆ ಮಾಡೋದು ಮಾಡಿ ಒಂದು ನಿರ್ಧಾರ ತಗೋತೀವಿ ಅದ್ರ ಬಗ್ಗೆ. ಇದ್ರ ಜೊತೆಗೆ ತಾವೆಲ್ಲರೂ ಅಂದ್ರೆ ಚರ್ಚೆ ಮಾಡಿದಾಗ ಕೆಲವೊಂದು ಕಟ್ಟಡ ವಿಚಾರ ಹೇಳಿ, ಶಾಪ್ ಕಟ್ಟೋದು ಹೇಳಿದಿರಿ, ಬಿಲ್ಡಿಂಗ್ ಹೇಳಿದಿರಿ, ಇವನ್ನೆಲ್ಲ ಅನೇಕ ವಿಚಾರ ಹೇಳಿ. ಖರೆ ಈಗೆಲ್ಲ ನಿನ್ನ ನಮ್ಮ ಬೋರ್ಡ್ ಮೀಟಿಂಗ್ದಾಗ ಒಂದು ಚರ್ಚೆ ಆಯ್ತು, ಧಾರವಾಡದಿಂದ ಬರುವಂಥ ಪಶು ಆಹಾರ ಬಗ್ಗೆ ಸಮಸ್ಯೆ ಐತೆ ಅಂತ ಇವ್ರಂತ ಡೈರೆಕ್ಟರ್. ಈಗ ಐತೋ ಇಲ್ಲೋ ನೀವು ಹೇಳ್ಬೇಕೀಗ.
ಪಶು ಆಹಾರ ಸರಿ ಐತೋ ಇಲ್ಲೋ ನೀವು ಹೇಳ್ಬೇಕು. ಅಲ್ಲ, ಪಶು ಆಹಾರ ಕ್ವಾಲಿಟಿ ಸರಿ ಐತೋ ಇಲ್ಲೋ ರೀ? ಯಾಕಂದ್ರೆ ನಿನ್ನ ಬೋರ್ಡ್ ಆಫ್ ಡೈರೆಕ್ಟ್ರು ಸರಿ ಇಲ್ಲ ಅಂದ್ರೆ ವಾದ ಆತು, ಅದಕ್ಕೆ ನಾನು ಎನ್ಕ್ವೈರಿ ಮಾಡಕ್ಕೆ ಕಳ್ಸತ್ತೀನಿ. ಅದಕ್ಕೆ ಪಶು ಆಹಾರ ಸರಿ ಇರಾಕಿಲ್ಲ ಅಂದ್ರೆ ಅದನ್ನ ಸರಿ ಮಾಡಕ್ಕೆ ಏನು ಧಾರವಾಡಕ್ಕೆ ಕೊಟ್ಟು ಕಳಿಸಿ ಇದು ಮಾಡಿ ಅದನ್ನ ಅದು ಮಾಡ್ತೀವಿ. ಅದಕ್ಕೆ ಯಾಕಂದ್ರೆ ಕೆಲವೊಂದೆಲ್ಲ ಪ್ರೈವೇಟ್ದವ್ರು ಬರತ್ತಾರೆ. ಪ್ರೈವೇಟ್ದವ್ರು ನಮ್ಮ ರೈತರು ದಯಮಾಡಿ ಯಾಕೆ ಹೋಗ್ಬಾರ್ದು ಅಂದ್ರೆ ಅವ್ರು ಕೆಮಿಕಲ್ ಮತ್ತೊಂದು ಮಿಕ್ಸ್ ಮಾಡಿ ಏನಾರ ಆತಂದ್ರೆ ನಮ್ಮ ಹಸುಗಳ ಮ್ಯಾಗ ಇಫೆಕ್ಟ್ ಆಗ್ತೈತೆ. ನಂದಿನಿ ಅಥವಾ ನಮ್ಮ KMF ಮಾಡೋದು ಭಾಳ ಸರ್ಕಾರ ಹಂತದಲ್ಲಿ ಎಲ್ಲ ಯೋಚನೆ ಮಾಡಿ ಏನು ಹಾಕ್ಬೇಕಂತ ಮಾಡ್ತೀವಿ. ಅದಕ್ಕೆ ಅಂದ್ರೆ ಪಶು ಆಹಾರದಾಗ ಏನಾದ್ರು ಸಮಸ್ಯೆ ಇತ್ತಂದ್ರೆ ದಯಮಾಡಿ ತಾವು ಹೇಳಿದ್ರೆ ಅದನ್ನು ಸರಿ ಮಾಡುವಂಥ ಕೆಲಸ ಮಾಡ್ತೀವಿ. ರೇಟ್ ಕಡಿಮೆ ಮಾಡ್ಬೇಕು ತಾವು ಆ ಕಡೆ ಮೂಲ್ಯಾಗ ಹೇಳಿದ್ರಿ. ರೇಟ್ ಅದು KMF ಮಾಡ್ತಾರೆ. 24 ತಾರೀಕು ಜನರಲ್ ಬಾಡಿ ಮೀಟಿಂಗ್ ಐತೆ ಬೆಂಗಳೂರಾಗ, ಬೇಕಾದ್ರೆ ಅಲ್ಲಿ ಪ್ರಸ್ತಾವ ಮಾಡ್ತಾನೆ ಅದನ್ನ. ಯಾಕಂದ್ರೆ ಅದ್ರ
ಸರ್, ಅದು ಪಶು ಆಹಾರದೊಳಗೆ
ನೀವು ಈಗ ನಡುವು ಬರಂಗಿಲ್ಲ, ಮೊದಲೇ ಕೇಳ್ಬೇಕಾಯ್ತಾರೆ.
ಆಯ್ತು ಆಯ್ತು ಸರ್.
ಎಲ್ಲ ಹೇಳ್ರಿ, ಬನ್ನಿ ಹೇಳ್ರಿ.
ಇಲ್ಲ, ಪಶು ಆಹಾರದೊಳಗೆ ಅದು ತೊಂದರೆ ಇದ್ರೆ ಅದು ಸರ್ ಕ್ವಾಲಿಟಿ ಮೇಂಟೈನ್ ಇಲ್ಲ ಅಂತ ಸರ್ ಅದು.
ಆಯ್ತು, ಈಗ 24 ತಾರೀಕು ಜನರಲ್ ಬಾಡಿ ಮೀಟಿಂಗ್ ಐತೆ KMF ಬೆಂಗಳೂರಾಗ ರೀ. ಸೊ ಅಂದ್ರೆ KMF ವಿಚಾರ ನಾ ಧಾರವಾಡ ನಮ್ಮ ಹಾಲು ನಮ್ಮ MD ಕಳಿಸ್ತಾ ಇದೀನಿ, ನೀವು ಅಲ್ಲಿ ಫ್ಯಾಕ್ಟ್ರಿಗೆ ಹೋಗ್ಬೇಕು, ಚೆಕ್ ಮಾಡಬೇಕು. ಮತ್ತು ಎಲ್ಲ ಕಡೆ ಒಂದೊಂದು ವಾರದಾಗ ವಿಸಿಟ್ ಮಾಡ್ತಾರೆ. ಅಂದ್ರೆ ಯಾಕಂದ್ರೆ ಹಸುಗಳು ಅಂದ್ರೆ ಚಲೋ ನಾವು ಆಹಾರ ಕೊಟ್ರೆ ಹಾಲು ಚಲೋ ಬರ್ತೈತಿ, ಅವು ಆರೋಗ್ಯಕ್ಕೆ ಏನಾಗೋದಿಲ್ಲ. ಈ ದೃಷ್ಟಿಯಲ್ಲಿ ಅದು ಪಶು ಆಹಾರವನ್ನು ಹೆಚ್ಚು ಒತ್ತು ಕೊಟ್ಟು ಕೆಲಸ ಮಾಡ್ತೀವಿ. ತಾವೆಲ್ಲ ಅನುದಾನ ಏನು ಬಿಲ್ಡಿಂಗ್ ಅನುದಾನದಾಗ ಈ ಸಲ ಸುಮಾರು 2 ಕೋಟಿ ರೂಪಾಯಿ ಲಾಭ ತೆಗೆದಿದ್ರು. ಬಿಲ್ಡಿಂಗ್ ಏನಾರು ರೊಕ್ಕ ಬರ್ತದೆ ಒಂದು 2 ಕೋಟಿ ರೂಪಾಯಿ ಅದಕ್ಕೆ ಮೀಸಲಿಟ್ಟಿದ್ದೀನಿ. ಯಾವ ಬಿಲ್ಡಿಂಗ್ ಅವಶ್ಯಕತೆ ಐತಿ ಅದನ್ನು ಮಾಡ್ತೀವಿ. ಚಹಾ ಪ್ರಕರಣದಾಗ ಎಲ್ಲ ಹೇಳಿದೆ, ಯಾಕಂದ್ರೆ ಕೆಲವೊಂದು ಮಂದಿ ಮೊದಲು ಅಂದ್ರೆ ಎಲೆಕ್ಟ್ರಾನಿಕ್ ಮ್ಯಾಗ ತೊಗೊಂಡೋದ್ರು, ಆಮೇಲೆ ಕೆಲವೊಂದು ಡೀಸೆಲ್ ಅಂದರು. ಈಗ ಮ್ಯಾಟ್ಗಳು ಸುಮಾರು 10,000 ಮ್ಯಾಟ್ ತೊಗೊಂಡ್ರಿ. 10,000 ಮ್ಯಾಟ್ ತೊಗೊಂಡ್ರು ಇನ್ನೂ ಮ್ಯಾಟ್ ಬೇಕಂತೇಳಿ ರೈತರ ಬೇಡಿಕೆ ಐತೆ. ಅದಕ್ಕೆ ನಾವು ಮುಂದಿನ ದಿನಮಾನದಲ್ಲಿ ಇನ್ನೂ ಹೆಚ್ಚಿನ ಮ್ಯಾಟನ್ನು ಖರೀದಿ ಮಾಡಿ ರೈತರು ಕೊಡ್ತೀವಿ. ಮುಂದೆ ತಗೊಳ್ಳೋದಂಥ ಮಷೀನ್ ನೀವೆಲ್ಲರೂ ಒಮ್ಮತದಿಂದ ಹೇಳ್ಬೇಕು, ನಾವು ಡೀಸೆಲ್ ತೊಗೊಂಡು ಅಥವಾ ಎಲೆಕ್ಟ್ರಾನಿಕ್ ತೊಗೊಂಡು ನೀವು ಹೇಳ್ಬೇಕು. ಎಲ್ಲರೂ ಕೈ ಎತ್ತಿ ಹೇಳ್ರಿ, ಹಂಗೆ ಅರ್ಧ ಮಂದಿ ಎತ್ತಿಲ್ಲ, ಸ್ವಲ್ಪ ಮಂದಿ ಎತ್ತಿಲ್ಲ. ಆಯ್ತು, ಡೀಸೆಲ್ ಹೋಗೋಣ. ಅದಕ್ಕೆ ಹೇಳ್ರಿ, ಅದನ್ನ ಸಮಸ್ಯೆ ಐತೆ ಎಲ್ಲ ಹೇಳಿದ್ದಾರೆ. ಮುಂದೆ ಮತ್ತೆ ಮಾಡೋಣ ಅಂದ್ರೆ ಡೀಸೆಲ್ ಆದ್ರೆ ಹೆಚ್ಚು ಕೊಡ್ಕೊಂಡು ಮ್ಯಾಟು ಕೊಟ್ಟು ಎಷ್ಟು ಸಾಧ್ಯ ಆಗ್ತೈತೆ ನಮ್ಮ ರೈತರು ಸೇವಾ ಮಾಡಕ್ಕೆ ನಾವು ಪ್ರಾಮಾಣಿಕ ಪ್ರಯತ್ನ ಮಾಡಿ ಈ ಒಕ್ಕೂಟದಲ್ಲಿ ಕೂತಿದ್ವಿ. ಮತ್ತು ನಾವು ಇರೋ ತನಕ ಭಾಳ ಪ್ರಾಮಾಣಿಕವಾಗಿ ದೇವರು ಸರಿಯಾಗಿ ಎಷ್ಟು ಚಲೋ ಆಗ್ತದೆ ಮಾಡಿ ಬಂದಂಥ ಲಾಭ. ಯಾಕಂದ್ರೆ ಹೋದ ಸಲ 13 ಕೋಟಿ ಮ್ಯಾಗ ಚಿಲ್ಲರ್ ಲಾಭ ಆತ್ರಿ. ಲಾಭನೊಳಗೆ ನಾವು ಕಡೆಗೆ ಬ್ಯಾಲೆನ್ಸ್ ಶೀಟ್ ಒಳಗೆ ಅಷ್ಟೆಲ್ಲ ತೋರಿಸೋದಿಲ್ಲ. ಯಾಕೆ ತೋರಿಸೋದಿಲ್ಲ ಅಂದ್ರೆ ನಾನು ಸುಮ್ಮನೆ ಟ್ಯಾಕ್ಸ್ ಕಟ್ಟಿಬಿಟ್ರೆ ಏನು ಲಾಭ ಇಲ್ಲ. ಅದನ್ನೇ ಟ್ಯಾಕ್ಸ್ ಕೊಡೋ ಬದಲಿ ನಾವು ಖರ್ಚು ಹಾಕಿ ರೈತರು ಕೊಡ್ಬೇಕಾದ್ರೆ ಸುಮಾರು 10 ಕೋಟಿ ತನಕ 60% ಅನುದಾನದಲ್ಲಿ ನಿಮ್ಗೆ ಕೊಟ್ಟರು. ಯಾರು 60%, 50% ಕೊಡ್ತಿದ್ರು. 60% ಅನುದಾನದಲ್ಲಿ ನಿಮಗೆ ವಾಪಸ್ ರಿಟರ್ನ್ ನಿಮಗೆ ರೊಕ್ಕ ನಿಮ್ಗೆ ಕೊಟ್ಟಿದ್ದು. ಅಂದ್ರೆ ಬಂದ ಲಾಭ ನಮ್ಮ ರೈತರಿಗೆ ಇರಲಿ ಅಂತೇಳಿ ನಿಮಗೆಲ್ಲ ಕೊಟ್ಟಿದ್ದೀವಿ. ಅದಕ್ಕೆ ನಾವೆಲ್ಲರೂ ಮುಂದಿನ ದಿನಮಾನದಾಗ ಬೆಳಗಾವಿ ಹಾಲು ಒಕ್ಕೂಟ ಉತ್ತರ ಕರ್ನಾಟಕ, ಹಾವೇರಿ, ಧಾರವಾಡ, ಬಿಜಾಪುರ, ಬಳ್ಳಾರಿ, ಗುಲ್ಬರ್ಗ, ಇದು ನಮ್ಮ ಬೆಳಗಾವಿ ಸೇರಿ ಆರು ಆರು ಹಾಲು ಒಕ್ಕೂಟೊಳಗೆ ಅವೆಲ್ಲ ಉಳ್ದದ್ದು ಹೆಂಗೆ ನಡೀತಾವೆ ನನಗೆ ಗೊತ್ತಿಲ್ಲ. ಅಟ್ಲೀಸ್ಟ್ ನಮ್ಮದು ಬೆಳಗಾವಿ ಹಾಲು ಒಕ್ಕೂಟರ ನಂಬರ್ 1 ಆಗಲಿ ಉತ್ತರ ಕರ್ನಾಟಕದಾಗ ಪ್ರಾಮಾಣಿಕ ಪ್ರಯತ್ನ ನಾನು ಮಾಡ್ತಾಯಿದ್ದೀನಿ. ಮುಂದಿನ ದಿನ ಖಂಡಿತವಾಗಿ ಆ ಆಸೆ ನೆರವೇರಿಸ್ತೈತೆ. ಯಾಕಂದ್ರೆ ಎಲ್ಲರೂ ನಾನಿರ್ಬೋದು, ನಮ್ಮ ಆಡಳಿತ ಮಂಡಳಿ ಸದಸ್ಯರಿರ್ಬೋದು, ಅಧಿಕಾರಿ ವರ್ಗದವರು ಭಾಳ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾಯಿದ್ವಿ. ತಮಗೆಲ್ಲ ವಿಷಯ ಗೊತ್ತಾಗ್ತೈತೆ. ಅಂದರೆ ಡೈರಿ ಒಳಗೆ ಏನಿರುತ್ತೆ ತಾವು ಎಲ್ಲ ತಿಳ್ಕೊತಿರ್ತೀರಿ. ಭಾಳ ಪ್ರಾಮಾಣಿಕವಾಗಿ ಎಲ್ಲರಿಗೂ 1 ರೂಪಾಯಿ ಸಹಿತ ಲೆಕ್ಕ ಹಾಕಿ ನಡ್ಸತ್ರ. ಅಂದ್ರೆ 1 ರೂಪಾಯಿ ಸಹಿತ ಖರ್ಚು ಮಾಡಿದ್ರೆ ಏನಾಗ್ತದೆ, ಒಂದೊಂದು ರೂಪಾಯಿಗೆ ಲೆಕ್ಕ ಹಾಕಿ ನಡೆಸಿದ್ರಿಂದ ಇಷ್ಟು ಲಾಭ ಬರತೈತಿ. ಮುಂದಿನ ವರ್ಷವೂ ಹೆಚ್ಚಿನ ಲಾಭ ಮಾಡೋಕೆ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ. ತಾವೆಲ್ಲರೂ ಮುಂದಿನ ದಿನಮಾನದಲ್ಲಿ ನಾವು ಚಾಪ್ ಕಟ್ರ್ ಆರ್ಡರ್ ಕೊಟ್ಟರೆ ಅಂದರೆ ಡೀಸೆಲ್ದು ಮಾಡ್ತೀವಿ, ಮ್ಯಾಟನ್ನು ಇನ್ನೂ ಹೆಚ್ಚಿನ ಪ್ರಮಾಣ ತೊಗೊಂಡು ರೈತರಿಗೆ ಏನೇನು ಅನುಕೂಲ ಮಾಡೋಕ್ಕಾದ್ರೆ ಒಕ್ಕೂಟದಿಂದ ಮಾಡ್ತೀವಿ. ಅದಕ್ಕೆ ನಾವು ಹಾಲಿನ ರೇಟ್ ಒಳಗೆ ಆಕಳ ಹಾಲು ರೇಟ್ ಕಡಿಮೆ ಮಾಡೋದಿಲ್ಲ, ಎಮ್ಮೆ ಹಾಲು ರೇಟನ್ನು ಹೆಚ್ಚು ಮಾಡೋಕೆ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀನಿ. ನಂದು ಒಂದೇ ವಿನಂತಿ ಎಲ್ಲ ಕಾರ್ಯದರ್ಶಿಗಳಿಗೆ ಅಥವಾ ಸಂಘದವರಿಗೆ, ತಾವೆಲ್ಲರೂ ನಾವು ಬರೋಕ್ಕಿಂತ ಮೊದಲಕ್ಕಿಂತ ಈ ಕ್ವಾಲಿಟಿ ಒಳಗೆ ಭಾಳ ಇಂಪ್ರೂವ್ ಆಗೈತೆ. ಕ್ವಾಲಿಟಿ ನೀವು ಎಷ್ಟು ಇಂಪ್ರೂವ್ ಮಾಡಿ ಕೊಡ್ತೀರಿ ಅಷ್ಟು ನನಗೆ ಮುಂದಾದ್ರೆ ಲಾಭ ಹೆಚ್ಚಾಗ್ತೈತಿ, ಲಾಭ ನಿಮ್ಗೆ ಹೊಳ್ಳಿ ಬರಕ್ಕೆ. ದಯಮಾಡಿ ತಾವೆಲ್ಲರೂ ರೈತರಿಗೆ ತಿಳಿಸಿ ಹೇಳಿ ಚಲೋ ಕ್ವಾಲಿಟಿ ಏನು ಮಿಕ್ಸ್ ಆಗದಂಗೆ ಬಂತಂದ್ರೆ ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಭಾಳ ಅನುಕೂಲ ಆಗ್ತೈತಿ. ಇದನ್ನು ತಾವು ದಯಮಾಡಿ ಎಲ್ಲ ರೈತರಿಗೆ ತಿಳಿಸಿ ಹೇಳಿತಾರ, ನಿಮಗೂ ಚಲೋ ಆಗ್ತೈತಿ, ನಮಗೂ ಚಲೋ ಆಗ್ತೈತಿ. ಈ ದೃಷ್ಟಿಯಿಂದ ನಾವೆಲ್ಲರೂ ಕೆಲಸ ಮಾಡ್ಕೊಂತ ಹೋಗೋಣ. ಹೋದ ಸಲ ಅಂದ್ರೆ ಈ ನೀವೆಲ್ಲರೂ ಆಶೀರ್ವಾದದಿಂದ ಒಕ್ಕೂಟ ಸುಮಾರು 400 ಕೋಟಿ ವಹಿವಾಟು ಮಾಡಿದ್ವಿ ವರ್ಷಕ್ಕಂದ್ರೆ ಈ ಅವಧಿಯೊಳಗೆ 400 ಕೋಟಿ. ಈ ವರ್ಷ ನಂದು ಆ ಗುರಿ 500 ಕೋಟಿ ವಹಿವಾಟು ಮಾಡ್ಬೇಕಂತ, ಸುಮಾರು ಅಂದ್ರೆ 500 ಕೋಟಿ ವಹಿವಾಟನ್ನ ವರ್ಷಕ್ಕೆ ಮಾಡ್ಬೇಕಂತೇಳಿ. ಇದ್ರ ಜೊತೆಗೆ ನಾವೆಲ್ಲ ರೈತ ಕಲ್ಯಾಣ ನಿಧಿಯಿಂದ ನಮ್ಮೆಲ್ಲ ಹಾಲು ಒಕ್ಕೂಟ ಅಂದ್ರೆ ಸುಮಾರು ನಮ್ಮ ರೈತರೆಲ್ಲ ನಮ್ಮ ಹಾಲು ಹಾಕೋರು 35,000 ಸಂಖ್ಯೆ ಅದಾರ ಈಗ. ಅಂದ್ರೆ ರೆಗ್ಯುಲರಾಗಿ ಹಾಲು ಹಾಕೋರು 35,000 ರೈತರು ನಮಗೆ ನಿರಂತರವಾಗಿ ಅಥವಾ ಸ್ವಲ್ಪ ಗ್ಯಾಪ್ ಮಾಡಿ ಹಾಲು ಹಾಕ್ತಾರೆ. ಅವಾಗೆಲ್ಲ ನಾವು ರೈತ ಕಲ್ಯಾಣ ನಿಧಿಯಿಂದ ಅವ್ರು ಏನಾದ್ರು ತಿರ್ಕೊಂಡ್ರೆ ಮೊದಲು 10,000, ಆಮೇಲೆ 20,000 ಹೀಗೆಲ್ಲ ನಿಮಗೆ ಅಂದ್ರೆ ನಮ್ಮ ಮೆಂಬರ್ಗಳಿಗೆ ರೊಕ್ಕ ಕೊಡ್ತಿದ್ವಿ ಯೂನಿಯನ್ನಿಂದ. ಈಗೆಲ್ಲರೂ ನಾವು ವಿಚಾರ ಮಾಡಿ ಆಡಳಿತ ಮಂಡಳಿದವರು ನಮ್ಮೆಲ್ಲ ಅಧಿಕಾರಿಗಳು ವಿಚಾರ ಮಾಡಿ ಒಂದಂದ್ರೆ ನಿಮಗೋಸ್ಕರ ಒಂದು ಸ್ಕೀಮ್ ತಂದಿದ್ದಾರೆ. ಸುಮಾರು 35,000 ರೈತರಿಗೆ ಏನು ಮಾಡ್ಬೇಕು, ಯಾಕಂದ್ರೆ 10-20 ಸಾವಿರ ತೀರ್ಕೊಂಡು ಕೊಟ್ಟರು ಏನೂ ಪ್ರಯೋಜನ ಆಗೋದಿಲ್ಲ, ಅವ್ರಿಗೆ ಅನುಕೂಲ ಆಗೋದು. ಇಡೀ 35,000 ಹಾಲು ಹಾಕುವಂಥ ರೈತರಿಗೆ ಒಂದು ಸ್ಕೀಮ್ ಏನಂತಂದ್ರೆ ಒಂದು ಎಲ್ಲರನ್ನೂ ಇನ್ಶೂರೆನ್ಸ್ ಕವರ್ ಮಾಡಿ ಅವ್ರು ಏನಾರು ಡೆತ್ ಆದರೆ 1 ಲಕ್ಷ ರೂಪಾಯಿ ಇನ್ಶೂರೆನ್ಸ್ ಬರುವಂಗೆ ಸ್ಕೀಮ್ ತರತನ. ಅಂದ್ರೆ ಹಾಲು ಹಾಕೋ ರೈತರಿಗೆ ಏನಾರ ಸಮಸ್ಯೆ ಆಗಿ ತೀರ್ಕೊಂಡ್ರಂದ್ರೆ ಈಗ 5,000, 10,000, 20,000 ಬೇಡ, ಅದನ್ನೆಲ್ಲ ನಿಮ್ಗೆ ಅಷ್ಟು ಮಂದಿಗೆ ಇನ್ಶೂರೆನ್ಸ್ ಕವರ್ ಮಾಡ್ತಾನೆ. ಅದು ವರ್ಷಕ್ಕೆ ಒಂದು 50ರಿಂದ 60 ಲಕ್ಷ ಕಟ್ಟೋದು ಬರ್ತೈತೆ, ಒಕ್ಕೂಟದಿಂದ ಕಟ್ತೀವಿ, ಎಲ್ಲರನ್ನೂ ಕವರ್ ಮಾಡ್ಕೊಂಡ್ಬಿಡ್ತೀವಿ. ಅಂದರೆ ಯಾರು ತೀರ್ಕೊಂಡ್ರೆ ನೇರವಾಗಿ 1 ಲಕ್ಷ ರೂಪಾಯಿ ನಮ್ಮ ಹಾಲು ಹಾಕೋ ರೈತರಿಗೆ ಬರ್ತೈತಿ. ಇಂಥ ಸ್ಕೀಮ್ನು ತರಾಕತ್ತೀವಿ, ಅನುಕೂಲ ಆಗಲಿ. ಇದ್ರ ಜೊತೆ ಕಾರ್ಯದರ್ಶಿಗಳು, ಯಾಕಂದ್ರೆ ನಮ್ಮ ಕಮಿಷನ್ ಹೆಚ್ಚು ಮಾಡ್ಬೇಕಂತ ತಾವು ಅದನ್ನು ಪ್ರಸ್ತಾವನೆ ಇಟ್ಟಿದ್ರಿ. ನಾವು ನೋಡ್ತೀವಿ, ಯಾಕಂದ್ರೆ ಎಲ್ಲರೂ ಏನಿಲ್ಲ ಒಂದೊಂದು ರೂಪಾಯಿ ಲೆಕ್ಕ ಹಾಕಿ ನಡ್ಸೋತ್ನಾಗ ಇಲ್ಲಿ ಒಂದು ಸ್ವಲ್ಪ ಹೆಚ್ಚು ಮಾಡಿದ್ರೆ ಒಕ್ಕೂಟಿಗೆ ಎಷ್ಟು ಬರ್ಡನ್ ಆಗ್ತೈತಿ, ಎಷ್ಟು ಹೊರೆ ಬೀಳ್ತೈತಿ ಎಲ್ಲ ನೋಡಾಕತ್ತೀವಿ. ನೀವು ಕಾರ್ಯದರ್ಶಿಗಳು ಇನ್ನೂ ಪ್ರಾಮಾಣಿಕವಾಗಿ ಕೆಲಸ ಮಾಡಿದ್ರೆ ನಾವು ಅದ್ರ ಬಗ್ಗೆ ಗಂಭೀರವಾಗಿ ವಿಚಾರ ಮಾಡ್ತೀವಿ. ಅಂದ್ರೆ ಮಾಡ್ತಾನಲ್ಲ, ವಿಚಾರ ಮಾಡ್ತೀವಿ ಸೀರಿಯಸ್ ಆಗಿ ಏನು ಮಾಡೋಕ್ಕಾಗ್ತೈತಿ. ಕಾರ್ಯದರ್ಶಿಗಳು ನೋಡ್ಕೊಂಡು ಪ್ರಾಮಾಣಿಕವಾಗಿ ಖಂಡಿತವಾಗಿ ನಮ್ಗೆ ಏನಾರ ಹೆಚ್ಚು ಮಾಡೋಕ್ಕಾಗ್ತೈತಿ ಏನೋ ನಮ್ಮ ಒಕ್ಕೂಟಿಗೆ ಏನಾರ ಹೊಡೆತ ಬೀಳ್ತೈತೆ ಎಲ್ಲ ನೋಡ್ಕೊಂಡು ಅದ್ರ ಬಗ್ಗೆನೂ ಭಾಳ ಸೀರಿಯಸ್ ಆಗಿ ಗಂಭೀರವಾಗಿ ವಿಚಾರ ಮಾಡಿ ಮಾಡ್ತೀವಿ. ನಿಮ್ಮೆಲ್ಲರೂ ಆಶೀರ್ವಾದದಿಂದ ಮುಂದಿನ ದಿನಮಾನದಾಗ ಮುಂದಿನ ವರ್ಷದೊಳಗೆ ಇನ್ನೂ ದೊಡ್ಡ ಪ್ರಮಾಣದಲ್ಲಿ ಈ ಲಾಭ ಮಾಡೋಕೆ ಪ್ರಯತ್ನ ಮಾಡ್ತೀನಿ. ಯಾಕಂದ್ರೆ ಈ ಸಲ ಹಾಲಿನ ರೇಟ್ ಜಾಸ್ತಿ ಇರೋದ್ರಿಂದ ಹೋದ ಸಲ 2 ರೂಪಾಯಿ ಕಡಿಮೆ ಇತ್ತು, ಅದಕ್ಕೆ ಲಾಭ ಜಾಸ್ತಿ ಆಯ್ತು. ಈಗ ಸ್ವಲ್ಪ ಹಿಂಗೆಲ್ಲ ರೇಟ್ ಜಾಸ್ತಿ ಇರೋದ್ರಿಂದ ನೋಡೋಣ, ಅಷ್ಟೇ ಲಾಭ ತರಕ್ಕೆ ಪ್ರಾಮಾಣಿಕ ಪ್ರಯತ್ನ ನಾವೆಲ್ಲ ಮಾಡ್ತೀವಿ. ತಾವೆಲ್ಲರೂ ಇದೇ ಥರ ನಿರಂತರವಾಗಿ ಅಂದರೆ ನಮ್ಮ ಬೆಳಗಾವಿ ಹಾಲು ಒಕ್ಕೂಟಕ್ಕೆ ನೀವು ಬೆನ್ನೆಲುಬಾಗಿ ನಿಲ್ಲಬೇಕು. ಅದಕ್ಕೆ ನಾನೆಲ್ಲ ಮೊದಲು ಹೇಳ್ತಿದ್ದೆ ನಿಮ್ಗೆ, ಯಾಕಂದ್ರೆ ನನಗೂ ಯಾಕಂದ್ರೆ ಮೊದಲು 25 ದಿವಸ 30 ದಿವಸ ಹಾಲಿನ ಬಿಲ್ ಬರೋಕೆ ಲೇಟ್ ಆಗ್ತಿತ್ತು. ಆದ್ರೆ ಈಗ 10 ದಿವ್ಸಕ್ಕೆ ಅಂತ ಬಂದರು ಖಾನಾಪುರದವ್ರು ನೀವು ರೈತರೇನೋ ಕನ್ಫ್ಯೂಸ್ ಮಾಡ್ಕೊಂಡ್ರೆ, ಯಾಕೆ ನನಗೆ ರಿಪೋರ್ಟ್ ಪ್ರಕಾರ 10 ದಿವ್ಸಕ್ಕೆ ರೈತರ ಬಿಲ್ ಹೋಗತೈತೆ ಅಂತ ಹೇಳತ್ತಾರ 10 ದಿವ್ಸಕ್ಕೆ. ಅದಕ್ಕೆ ನಮ್ಮ ಈ ರೈತರ ಬಾಂಧವರು ಇದೆಲ್ಲ ಹೆಣ್ಮಕ್ಳು ತಾಯಂದ್ರು ತಾವೆಲ್ಲ ಕೂತಿದ್ರಿ ಅಂದ್ರೆ ಇದಂದ್ರೆ 10 ದಿವಸ ಬದಲು ಮುಂದಿನ ದಿನ ಒಂದು ದಿವ್ಸ ಹಿಂಗೂ ಬರ್ಬೋದಲ್ಲ. ಇದೇ ಬಿಲ್ ಮ್ಯಾಗ ನಿಮ್ದು ವಾರದ ಸಂತೆ ನಡಿಬೇಕಂದ್ರೆ ವಾರದ ಸಂತೆ ಈ ಬಿಲ್ ಮ್ಯಾಗ ನಡಿಬೇಕಂದ್ರೆ 7 ದಿವ್ಸಕ್ಕೆ ಏನೋ ಒಂದು ಸಂತೆ ಇರ್ತೈತಿ. ಮನೆಗಳು ನಮ್ಮ ರೈತರು ಹೆಣ್ಮಕ್ಳು ವಾರದ ಸಂತೆ ಬೆಳಗಾವಿ ಹಾಲು ಒಕ್ಕೂಟ ಬಿಲ್ ಮ್ಯಾಗ ನೀವು ಅವಲಂಬನೆ ಇರ್ಬೇಕು ಅಂಥದ್ದು ವಿಚಾರ ಮಾಡ್ತೀವಿ. 10 ದಿವಸ ಐತಿ, ಇನ್ನೂ ಎಷ್ಟು ಬಿಲ್ ಅಂದ್ರೆ ಜಲ್ದಿ ಕೊಡಕ್ಕೆ ಅದನ್ನು ಕೆಳಗೆ ತರಕಾಗ್ತೈತಿ. ಪ್ರಾಮಾಣಿಕವಾದಂಥ ಪ್ರಯತ್ನ ನಾವೆಲ್ಲ ಮಾಡ್ತೀವಿ. ತಾವೆಲ್ಲರೂ ನಮ್ಮ ಜೊತೆ ನಮ್ಮ ಹಾಲು ಒಕ್ಕೂಟ ಜೊತೆ ಗಟ್ಟಿಯಾಗಿರ್ಬೇಕಂತ ತಮ್ಮಲ್ಲಿ ವಿನಂತಿ ಮಾಡ್ಕೊಂಡು, ಮತ್ತು ಮುಂದಿನ ದಿನಮಾನದಲ್ಲಿ ಯಾಕಂದ್ರೆ ನಮ್ಮ ಹಾಲು ಒಕ್ಕೂಟ ಸುಮಾರು 40-45 ವರ್ಷ ಅಂದ್ರೆ ವರ್ಷ ಆತು, ಎಲ್ಲ ಮಷಿನರಿ ಹಳಿವಾಗಿ ಸಮಸ್ಯೆ ಆಗಿ ಕ್ವಾಲಿಟಿ ಒಳಗೆ ನಮ್ಗೆ ಸುಧಾರ್ಸಕ್ಕಾಗತ್ತ. ಈಗ ನಾವು ಅದನ್ನೇ ಯೋಚನೆ ಮಾಡತ್ತು ಅಂದ್ರೆ ಈಗ ಹೊಸ ಡೈರಿ ಕಟ್ಟಬೇಕು, ಎಲ್ಲ ಹೊಸ ಮಷಿನರಿ ಹಾಕಬೇಕು. ಅದಕ್ಕೆ ಮೊದಲು ನಾವು ವಿಚಾರ ಮಾಡಿದ್ವಿ ಎಲ್ಲರೂ ಹೋಗಿ ಬೇರೆ ಕಡೆ ಒಂದು ಕಡೆ ಮಾಡ್ಬೇಕು ಡೈರಿ ಅಂತೇಳಿ. ಅದಕ್ಕೆ ಸುಮಾರು ಒಂದು 3ರಿಂದ 4 ಎಕರೆ ಜಾಗದಾಗ ಕಟ್ಬೋದು. ಅಲ್ಲೇ ನಮ್ದು 19 ಎಕರೆ ಜಾಗ ಐತಿ ಬೆಳಗಾವದಾಗ ರೀ. ಈ ಕಡೆ ಕನಬರ್ಗಿ ರೈಡ್ ನಾವು ಕಟ್ಕೊಂಡ್ಬಿಟ್ಟು ಅಂದ್ರೆ ರೋಡ್ಗೆ ಹಚ್ಚಿ ಇನ್ನೂ ಚಲೋ ಆಗೋದು. ಅದಕ್ಕೆ ಹೊರಗೆ ಹೋಗೋ ಬದಲಿ ಅಲ್ಲೇ ಹೊಸ ಡೈರಿ ಕಟ್ಟಬೇಕಂತ ಹಿಂಗೆ ಉದ್ದೇಶ ಐತ್ರಿ. ಇನ್ನೊಂದು ವರ್ಷ ಒಳಗೆ ಅದ್ರ ಬಗ್ಗೆ ಏನಾಗ್ತೈತೆ ನಮ್ಮ ಜೊತೆ ಎಲ್ಲ ಚರ್ಚೆ ಮಾಡ್ಕೊಂಡು ತೀರ್ಮಾನ ಮಾಡ್ತೀವಿ ರೀ. ಅದಕ್ಕೆ ಆಮೇಲೆ ನಮ್ಮ ಹುಲಿಕಟ್ಟಿ ಬಗ್ಗೆ ತಾವು ಹೇಳಿದ್ರೆ 6 ವರ್ಷ ಅಂತೇಳಿ ಪರವಾನ ಡಾಕ್ಟರ್ ನಾವು ಎಲ್ಲ ಮಾತಾಡಿದ್ರೆ ಅದಕ್ಕೆ ಅಲ್ಲಿ KMFದಿಂದ ಅನುದಾನ ಕೊಟ್ಟು ನಮಗೆ ಅಲ್ಲಿ ಪ್ರಾರಂಭ ಮಾಡ್ತಂದ್ರು. ಈ KMFದವರು ಅನುದಾನ ಕೊಡೋದು ಅದನ್ನ ಹಿಂದೆ ತಕ್ಕೊಂಡ್ರೆ ಅದಕ್ಕೆ ಏನು ಪರವಾನ ಡಾಕ್ಟ್ರಿಗೆ ಏನದ 5 ಎಕರೆ ಐತಿ, ಸುಮ್ಮ ಬೆಳಗಾವಿ ಡೈರಿನ ಅಲ್ಲಿ ಶಿಫ್ಟ್ ಮಾಡಿ ನಾನು ಕೇಳಿನ ಅಲ್ಲೇ ಕಟ್ಟಿಬಿಡೋಣ ಹೊಸದಂತೇಳಿ ಅವ್ರು ಕೇಳಿ ಅದಕ್ಕೆ ಏನಾರು ಮಾಡ್ತಾರೆ ಪಾಪ ತಾವು ಅಂದ್ರೆ ಯಾಕಂದ್ರೆ ಅಲ್ಲಿ ಜಾಗ ಒತ್ತುವರಿ ಆಗತೈತಿ, ಸಮಸ್ಯೆ ಆಗತೈತಿ. ಅದಕ್ಕೆ ಏನಾರು ಮಾಡಿದ್ರೆ ಅಂದ್ರೆ ಕಡೆಗೆ ನಮ್ಮ ಕಬ್ಜಾರ ಇಟ್ಕೊಂಡು ಮುಂದಿನ ಏನು ಮಾಡೋಕ್ಕಾಗ್ತೈತಿ ಖಂಡಿತವಾಗಿ ಮಾಡ್ತೀವಿ. ಅದ್ರ ಬಗ್ಗೆ ತಾವೇನು ಇದು ಅಂದ್ರೆ ತಪ್ಪು ತಿಳ್ಕೊಬಾರ್ದು. ಅದಕ್ಕೆ ಡೈರಿನೂ ಹೊಸದಾಗಿರ್ಬೋದು, ನಮ್ಮ ರೈತರಿಗೂ ಅನುಕೂಲ ಆಗ್ಬೋದು. ಒಟ್ಟು ನಂದು ಒಂದು ಆಸೆ ಐತೆ ನೋಡ್ರಿ, 5 ವರ್ಷ ಆಡಳಿತ ನಡೆಸ್ತೀವಿ. ಒಟ್ಟು 5 ವರ್ಷ ಅವಧಿ ಮುಗಿಯೊಳಗೆ ಒಟ್ಟು ನಾನು ಆ ಕಡೆ ಬೆಂಗಳೂರು ಸೈಡು ಮಂಗಳೂರು ಸೈಡ್ ಏನೋ ಅವ್ರೇನು ನಮ್ಮ ಜೋಡಿ ಹಾಲಿನ ರೇಟ್ ಒಳಗೆ ಕಾಂಪಿಟೇಷನ್ ಮಾಡ್ತಾರಲ್ಲ ರೀ, ಅವ್ರ ಲೆವೆಲ್ಗೆ ಹೋಗಿ ನಿಲ್ಬೇಕಂತ ಪ್ರಯತ್ನ ಮಾಡ್ತಾನೆ. ಅಂದ್ರೆ ರೇಟ್ ಒಳಗೆ ಮತ್ತೊಂದು ಪ್ರಯತ್ನ ಮಾಡ್ತೀನಿ. ಯಾಕೆ ಅವರೆಲ್ಲ ಭಾಳ ಬಲಿಷ್ಠವಾಗಿದ್ದಾರೆ. ಅವರೆಲ್ಲ 60-70 ಕೋಟಿ, 80 ಕೋಟಿ ಅವರೆಲ್ಲ ಡಿಪಾಸಿಟ್ ಇಟ್ಟಿರ್ತಾರೆ. ನಮ್ಮದೆಲ್ಲ ಇನ್ಫ್ರಾಸ್ಟ್ರಕ್ಚರ್ ಫಂಡ್ ಭಾಳ ಅಂದ್ರೆ ಒಂದು 10 ಕೋಟಿ ಡಿಪಾಸಿಟ್ ಇರ್ತೈತೆ. ಹಾಗೆಲ್ಲ ಭಾಳ ಬಲಿಷ್ಠವಾಗಿರೋದ್ರಿಂದ ಅವ್ರು ಬಿಲ್ ಕೊಡೋಕೆ ಮತ್ತೊಂದು ಭಾಳ ಅನುಕೂಲ ಆಗ್ತೈತಿ. ಒಂದಲ್ಲ ಒಂದಿನ ಅವ್ರ ಲೆವೆಲ್ಗೆ ಹೋಗಿ ನಿಲ್ಲುವಂಥ ಪ್ರಾಮಾಣಿಕ ನಾ ಪ್ರಯತ್ನ ಮಾಡ್ತೀನಿ. ಮತ್ತು ಈಗ ನಾವು ಬಂದ ನಂತರ ಯಾಕಂದ್ರೆ ಸಂಘಗಳನ್ನ 100 ಸಂಘ ಹೆಚ್ಚಿಗೆ ಮಾಡೋಕ್ಕೆಲ್ಲ ನಾವು ಪ್ರಯತ್ನ ಮಾಡ್ತೀವಿ. ವಿಶೇಷವಾಗಿ ಮಹಿಳಾ ಸಂಘ, ತಾಯಂದ್ರೆ ತಾವು ಸಂಘಗಳನ್ನ ಹೆಚ್ಚಿನ ಮಾಡಬೇಕು. ಎಲ್ಲರೂ ನಮ್ಮ ಡೈರೆಕ್ಟರ್ಗಳಿಗೆ ಹೇಳಿದ್ದೀನಿ, ಯಾಕಂದ್ರೆ ಹೆಚ್ಚಿನ ಸಂಘನ ಮಾಡಿಬಿಟ್ರೆ ಅವರೆಲ್ಲರೂ ನಮ್ಮ ಡೈರೆಕ್ಟರ್ ಏನು ಅನ್ಸ್ತಾರೆ, ಭಾಳ ಸಂಘ ಅದು ಅಂದ್ರೆ ಮತ್ತೆ ಇಲೆಕ್ಷನ್ದಾಗ ಕಾಂಪಿಟೇಷನ್ ಆಗ್ತೈತೆ ಅಂತೇಳಿ ಒಟ್ಟ ಮಾಡುವಾರ. ಅದಕ್ಕೆ ಆಗುವತ್ತಪ್ಪ ಈಗ ಮುಂದತಿ ಕಾಂಪಿಟೇಷನ್ ಆಗೋದನ್ನು DCC bank ಬಗ್ಗೆ ತಾವೊಬ್ಬರು ಕೇಳಿದ್ರಲ್ಲ, ಒಂದು ಪ್ರಶ್ನೆ ಕೇಳಿ, ಯಾಕಂದ್ರೆ ಕೇರವರು ಆ DCC bank ಸಂಬಂಧ ನಿದ್ದೆ ಅಥವಾ ಸಾಕಾಗಿ ಹೋಗೈತೆ. ಅದಕ್ಕೆ ಹಿಂಗಾಗಿ ಎಲ್ಲ ಅವ್ನು ನಿನ್ನ ಬೆಳಿಗ್ಗೆ 7 ಗಂಟೆಗೆ ಮಲಗಿದ್ರೆ ಹಿಂಗಾಗಿ ಅದಕ್ಕೆ ಕೇರಿ ಅವ್ರು ಅದೇ ಗೆಲ್ತು ಅಂತಂದ್ರೆ ಗೆಲ್ತು ಮಾತ್ರ ದೇವ್ರ ದಯದಿಂದ, ಖರೆ ತ್ರಾಸ ಭಾಳ ಆಗತ್ತೈತೆ. ಅದಕ್ಕೆ ನಾವು ಹೇಳಿ ಅದಕ್ಕೆ ಈಗ ಎಲ್ಲರೂ ಸೊಸೈಟಿ ಅವ್ರು ವಿಚಾರ ಮಾಡತ್ತಾರೆ, PKP ನೀವು ವಿಚಾರ ಮಾಡ್ತಕ್ಕಂಥ ಈಗ DCC bank ನೋಡತ್ತಿರಲ್ಲ. ಅದಕ್ಕೆ ಎಲ್ಲರೂ ಈಗ ಮುಂದಿನ ಸಲ ತಯಾರಿ ಮಾಡ್ಕೊಂಡು ಎಲೆಕ್ಷನ್ ಭಾಳ ಕಾಂಪಿಟೇಷನ್ ಆಗ್ತೈತೆ. ಯಾಕಂದ್ರೆ ಈ ಥರ ಇಲ್ಲೆಲ್ಲ ನಡೆದೈತೆ ಅಂತ ಹೇಳಿ ಅದಕ್ಕೆ DCC bank ಬಂದ ನಂತರ ನೀವು ಹೇಳೋಕ್ಕಿಂತ ಮೊದಲು ನಾವು ನೋಡತ್ತಿದ್ದೀವಿ ರೀ. NDDB tie up ಮಾಡ್ಕೊಂಡು DCC bank ನಡುವಿಟ್ಟು ಅಂದ್ರೆ ಹಸುಗಳು ತೊಗೊಳಕ್ಕೆ ಏನಾರು ಲೋನ್ ಕೊಡಕ್ಕೆ ಬರ್ತೈತೇನ. ಆದ್ರೆ ನ್ಯಾಷನಲೈಸ್ ಬ್ಯಾಂಕ್ದವರು ಬಂದ್ರೆ ಅವ್ರ ಬಡ್ಡಿ ಜಾಸ್ತಿ ಆಗ್ತೈತೆ. ಅವ್ರಂತಾರೆ ನಾವು ನಾಳೆ ಕೊಡ್ತು, ನೀವು ಎಷ್ಟು ಬೇಕಾದ್ರೆ ನೀವು ಕೊಡ್ರಿ ರೈತರಿಗೆ ಅಂತಾರೆ, ಗ್ಯಾರಂಟಿ ನಮಗಾಗಂತಾರೆ, ಖರೆ ಬಡ್ಡಿ ಭಾಳ ಆಗತ್ತೈತ್ರಿ. ಅದಕ್ಕೆ ಬಡ್ಡಿ ಯಾರು ತುಂಬಾರದು ನಿಂತಿದ್ರು. ಅದಕ್ಕೆ ಇದೆಲ್ಲ DCC bank election ಮುಗಿದ ನಂತರ NDDB ಒಳಗೆ ಸಾಕಷ್ಟು ಹೈನುಗಾರಿಕೆ ರೊಕ್ಕ ಇರ್ತೈತ್ರಿ. ಅದನ್ನು ನಡುವೆ ಏನೋ DCC bank ಅವ್ರು ಕೊಟ್ಟು DCC bank ನಾವು ಒಕ್ಕೂಟ ಗ್ಯಾರಂಟಿಯಾಗಿ ನಿಮ್ಮ ರೈತರು ಕೊಟ್ಟು ತೊಗೊಳಕ್ಕೆ ಏನಾಗ್ತೈತೆ ಮುಂದಿನ ದಿನ ಅದನ್ನು ಸ್ಕೀಮ್ ತರ್ತೀವಿ. DCC bank ಮುಖಾಂತರ ಏನು ಸಾಧ್ಯ ಆಗ್ತದೆ ನಮ್ಮ ರೈತ ಬಾಂಧವರಿಗೆ ಸಾಕಷ್ಟು ಈಗ ಅನುಕೂಲ ಮಾಡುವಂಥ ಪ್ರಾಮಾಣಿಕ ಪ್ರಯತ್ನ ಮಾಡ್ತು. ಮತ್ತು ದಯಮಾಡಿ ಸೊಸೈಟಿ ಇನ್ನೂ ಎಲ್ಲರೂ ಹೆಚ್ಚು ಮಾಡಿ, ಸೊಸೈಟಿ ಹೆಚ್ಚು ಮಾಡಿದ್ರೆ ಹಾಲು ನಮ್ಗೆ ಹೆಚ್ಚು ಬರ್ತೈತೆ ಅಂತೇಳಿ ತಮ್ಮಲ್ಲಿ ವಿನಂತಿ ಮಾಡ್ಕೊಂಡು ತಾವೆಲ್ಲ ಏನು ಇವತ್ತಿನ ಒಕ್ಕೂಟ ಬಂದ ಕಾರ್ಯಕ್ರಮ ಭಾಳ ಯಶಸ್ವಿ ಮಾಡಿದರೆ ಇನ್ನು ಮುಂದಿನ ವರ್ಷ ಇನ್ನೂ ಹೆಚ್ಚಿನ ಚಂದ ಪ್ರಮಾಣ ಇನ್ನೂ ಅಚ್ಚುಕಟ್ಟಾಗಿ ನಾವು ಜನರಲ್ ಬಾಡಿ ಮೀಟಿಂಗ್ ಮಾಡ್ತೀವಿ ಅಂತ ಹೇಳ್ತಾ, ಯಾಕೆ ನಾನು ಬೇಕು ಭಾಷಣ ಮಾಡಿ ಮುಗ್ಸಾತನಂದ್ರೆ ಯಾಕೆಲ್ಲ ಕಾರ್ಯದರ್ಶಿಗಳು ಮತ್ತು ಹಾಲಿಂದೆಲ್ಲ ಲೇಟ್ ಆಗ್ತೈತಿ ಅಂತೇಳಿ ಅದಕ್ಕೆ ಜಲ್ದಿ ಮುಗಿಸಿ ಫ್ರೀ ಮಾಡತ್ತನು. ಇದು ಮುಗಿದ ನಂತರ ಯಾವ ಕೆಲವೊಂದು ಸಂಘಕ್ಕೆ ನಾವು ಬಹುಮಾನ ಕೊಡ್ತಾ ಇದ್ವಿ, ಆ ಬಹುಮಾನ ಸ್ವೀಕಾರ ಮಾಡ್ಕೊಂಡು ತಾವೆಲ್ಲ ಹೋಗಬೇಕು. ಮತ್ತೆಲ್ಲರೂ ಅಂದರೆ ಭಾಳ ಅಚ್ಚುಕಟ್ಟಾಗಿ ಕಾರ್ಯಕ್ರಮ ಜನರಲ್ ಬಾಡಿ ಮಾಡಿದ್ದಕ್ಕಾಗಿ ನಮ್ಮ ಆಡಳಿತ ಮಂಡಳಿ ಸದಸ್ಯರಿಗೆ, ಅಧಿಕಾರಿ ವರ್ಗದವ್ರಿಗೆ, ತಮಗೆಲ್ಲರಿಗೂ ವಂದಿಸಿ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.